ತತ್ಪರ್ಯಕ ಅಂದಿಸಿ ನಂಗಡ ஒரு ಪರಂಪರೆಯ ಭಾಗ ಹಾಕಿ ನಡಿಚಂಗಿ ಎಲ್ಲಿ ಪೋಚೆಂಗು ಕೊಡವರ ಕಳಿಗಾರ ಇಲ್ಲದಂಥ ಸಂದರ್ಭത്തെ ನಂಗೆ ಕಂಡಿತ್ತು. ಇಕ್ಕಲು ಕೂಡ ಅದೇ ರೀತಿಯ ಪರಂಪರೆಯನ್ನು ಕಾಪಾಡಿ ಬಪ್ಪಕ್ಕೆ ಈ ಹಾಕಿ ನಮ್ಮ ಇಂಥ ಕೈಂದ 20-25 ಕಾಲತ್ತಿನ ನಡ್ಕೊಂಡು ಬಂತು. ಇನ್ನು ಅದಕ್ಕೆ ಮೊಳಿ ಇಟ್ಟಂಥ ಪಾಂಡ ಚುಟಣಿ ಅಂತಂದು ಇವರೆಲ್ಲ ನಂಗೆ ಈ ಮರ್ಪಗ ಇಲ್ಲ ಅಂತ ಅವರು ಕೊಡುಗೆಯನ್ನು ಕೊಟ್ಟಿದ್ದು. ನಂಗೆ ಇಚ್ಛಕ್ಕೆ ನಂಗಡ ಆಚಾರ ವಿಚಾರತನ ರಕ್ಷಣೆ ಮಾಡೋಣ ಹೋಗುತ್ತೆ. ಅಚ್ಚಿಗೆ ನಂಗಡ ಹಾಕಿರ ಉಳಂತ ನಂಗತ್ತು ஒரு ಪ್ರೀತಿ, ಅದನ್ನ ಕಳಿಪಂತ ಉಳಂತ ಉತ್ಸಾಹ ಯುವಕಗಳಲ್ಲಿ ಅದನ್ನ ಕೂಡ ಕಾಪಾಡೋದು ಭಾರಿ ಅತಿ ಅವಶ್ಯಕ. ಅದಕ್ಕಾಯ್ತು ನಂಗಡ ಒಕ್ಕತ್ರ ಹಾಕಿ ನಮ್ಮ ಅಂತ ಒಂದು ವಿಶ್ವ ದಾಖಲೆ ಸಾಧನೆ ಮಾಡೋಕ್ಕೆ ಕೊಟ್ಟಿದ್ದು ನನ್ನೊಕ್ಕ ಭಾರಿ ಭಾರಿ ಖುಷಿ ಆಗ. ಅದೇ ಇದನ್ನ ಇನ್ನೇ ನಡ್ತೀನಿ ಹೋಗಂತಂಗೆ ಸುಮಾರು ಜನರ ಕೊಡುಗೆ ಉಂಟು. ಎಲ್ಲ ಒಕ್ಕತ್ರ ಸರಿಯಂಗ ಇದನ್ನ ಏಕಾಕನೆ ಮಾಡಿ ಬಂದಂತ ಈಗ ಹಾಕಿ ಅಕಾಡೆಮಿ, ಕೊಡವ ಹಾಕಿ ಅಕಾಡೆಮಿಯ ಎಲ್ಲ ಪದಾಧಿಕಾರಿಯ ಚೆರಿಯಂಗ ಪಳೆಯಂಗ, ಇನ್ನು ಹಾಕಿ ಕೂರ್ಗು, ಹಾಕಿ ಫೆಡರೇಷನ್ ಎಲ್ಲರೂ ಕೂಡ ಕೊಡುಗೆ ಉಂಟು. ಎಲ್ಲರಿಗೂ ಮುಖ್ಯವಾಯಿತು ಈ ಒಂದು ಕ್ರೀಡೆಯ ಮೇಲೆ ಪ್ರೀತಿ ಆಸಕ್ತಿ ಬೆಚ್ಚಂಡು ಕಲ್ಚನ್ ಉಳ್ಳಂತ ನಂಗಡ ಮಹಾಜನರ ಒಂದು ಕೊಡಗರ ಮಹಾಜನ ಕೊಡುವಂಗ ಅಂಗಡ ಕೊಡುಗೆ ಅಪಾರ ಅಂತ. ಇದನ್ನ ಇನ್ನೂ ನಮಗೆಲ್ಲರೂ ಕೂಡ ಸೂರ್ಯ ಚಂದ್ರ ಇದನ್ನೇ ಇದನ್ನ ನಡ್ಕೊಂಡು ಕೊಂಡು ಅನ್ನುವಂಥ ಒಂದು ಸಂಕಲ್ಪನ ಒತ್ತಿಟ್ಟು ಮಾಡ್ಚಿಂಗ್ ಮಾತ್ರ ಇದನ್ನ ಉಳಿಕೆ ಮಾಡೋಕೆ ಸಾಧ್ಯ ಇದೆ. ಹಾಕಿ ಅಕಾಡೆಮಿಯ ಅಧ್ಯಕ್ಷ ಅಂಗರಾಲಯನಂತ ஒரு ಶಾಶ್ವತವಾದಂಥ ಅಕಾಡೆಮಿಕ್ ಜಾಗೃತರ ಅವಶ್ಯಕತೆ ಉಂಟು. ಇದನ್ನು ಮಾಡಿಕೊಂಡು ಅನ್ನುವಂಥ ಅವರ ಅರ್ಜಿನ ಹಿಂಗ ಎಲ್ಲ ಪದಾಧಿಕಾರಿಯ ಬಂದು ನಾಡ ಕೂಡ ಕಾತು ನಾನು ಹಿಂಗೆ ಆಶ್ವಾಸನೆ ಕೊಟ್ಟೆ. ಈ ಕಲೆ ನಂಗೆ ತೋರತ್ಲು ஒரு ಜಾಗತ್ನು ಕೂಡ ಗುರುತು ಮಾಡಿದ್ದು. ಬೆಂಗಳೂರು ಅದನ್ನ ನೋಟಿತ್ತು 5 ಎಕರೆ ಜಾಗ அந்த ಪ್ರಸ್ತಾವನೆ ಕೂಡ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾಡಳಿತದಿಂದ ಹಂಚಿದಾಯಿತು. ಚುನಾವಣೆ ಉಳನ ಉಂಡು ಅದು ನಿಂತು ಚುನಾವಣೆ ಆನಮೇಕೆ ಅದು ಆಪ ಖಂಡಿತವಾಯ್ತು ನಿಂಗೆ ಜಾಗ ಸಿಕ್ಕಲ್ಲ ಅನ್ನುವಂಥ ಅದಕ್ಕೆ ನನ್ನೊತ್ತು ಇದು ಖುಷಿಯಪ್ಪ. ಅದನ್ನ ಸಾಹಿತ್ಯ ಸದ್ಬಳಕೆ ಆಗಿ ಎಲ್ಲರನ್ನೂ ಕೂಟಿದ್ದು ஒரு நல்ல ஒரு ಅಕಾಡೆಮಿನ ಮಾಡಿದ್ದು ತಂಗಡ ಮಕ್ಕಕ್ಕೆ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಕಳಿನ ಕಳಿಪಂತ ಅವಕಾಶತ್ನ ಇನ್ನೆಚ್ಚಕ್ಕೂ ಹೆಚ್ಚಾಯ್ತು ಕಲ್ಪಿಸುಡೋನಕ್ಕೆ ಈ ಅಕಾಡೆಮಿ ಮುಂದಕ್ಕೆ ಬೆಳೆಯೋದು ಕೂಡ ನಾಶಿಸ್ತೀನಿ. ನಾನು ಅಜ್ಜಿಗುಟ್ಟಿನ ಒಕ್ಕ ನಂಗಡ ತಂಡ ಶಾಸಕಗಳಿಂದ 4 ಶಾಸಕರು, ಒಬ್ಬ ಮಂತ್ರಿ, ಒಂದು ವಿರೋಧ ಪಕ್ಷದ ನಾಯಕ, ಮತ್ತೆ ಹಾಕಿ ಹಾಕಿದ ಟೀಮ್ನ ರಿಜಿಸ್ಟರ್ ಮಾಡೋಕ್ಕೆ ಭಾರಿ ಕಷ್ಟಪಟ್ಟು ರಿಜಿಸ್ಟರ್ ಮಾಡಿದ್ದೆ. ಅದಕ್ಕೆ 2027 ದಾರು ಮಾಡಲಿ ಅಂತ ನನಗೆ ಅವಕಾಶ ಮಾಡ್ತಾರೆ ಅಂತ ಹಾಕಿ ಅಕಾಡೆಮಿ ಅಧ್ಯಕ್ಷರು ಕರ್ಕೊಂಡು ಯಾರು ಅಭ್ಯಂತರ ಇಲ್ಲ ಅಂತ ನಂಗೆ ಮಾಡುವ ಅಂದನಾಚೆಗೆ ಅರ್ಜಿ ಕೊಟ್ಟರೆ ಹೆಂಗ ರಾಜಕೀಯದಿಂದ ತನ್ನ ಹಾಕಿ ಕಲ್ಪನೆಗೆ ಬರಲಿ ಅನ್ನೋಂಥ ಒಂದು ಆಸೆ ನನಗೆ. ಇಂಡಿಯಾಕ್ಕೂ ಇಂಡಿಯಾಕ್ಕೂ ಕಲಿತಾರೆ ಗಾಡ ಅರ್ಜಿ ಕೊಟ್ಟರೆ ಹೋಗ್ತಾರೆ ಹೆಂಗ ನಂಗಡಗೂ ಚೆರಿಯ ಚೆರಿಯ ಹೋಗ್ತಾ ಆಚೆ ರಾಜಕೀಯಕ್ಕೆ ಭಾರಿ ಬಲೆ ಆಡಳಿತ ರಾಜ ಅಚ್ಚು ನಾಯಕರು ನಂಗಡ ಒಕ್ಕತ್ತ ಅದನ್ನ ಒಂದು ಹಾಕಿ ಮಾಡೋಕ್ಕೂ ಅವ್ರ ಅವಕಾಶ ಮಾಡಿದ್ದಾರೆ ಅಂತ ಕೇಳ್ಕೊಂಡು ಕುಂಡ್ಯೋಳಂಡ ಹಾಕಿ ನಮ್ಮ ಇಂದಾಕಡೆ ಅನಂತ ಎಲ್ಲ ಹಾಕಿ ನಮ್ಮ ಕುಂದಿ ಜಾಸ್ತಿ ಯಶಸ್ಸನ್ನ ಕಂಡರೆ ಜನಕ್ಕೆ ಮುಖಂತ ಇಲ್ಲಿ ಬಂದಂತ ವೀಕ್ಷಕ ಕಳಿ ಕಳಿಪಕ್ಕೆ ಬಂದಂತ ಕಳಿಗಾರರಿಗೆ ಎಲ್ಲರೂ ಕೂಡ ஒரு நல்ல ஒரு ಅನುಭವ ಜನಕ್ಕೆ ಮುಖಂತ ಇಲ್ಲಿ ಬಂದಂತ ವೀಕ್ಷಕ ಕಳಿ ಕಳಿಪಕ್ಕೆ ಬಂದಂತ ಕಳಿಗಾರರಿಗೆ ಎಲ್ಲರೂ ಕೂಡ ஒரு நல்ல ஒரு ಅನುಭವ ಆಡೋದಂತ ஒரு ಆಶಯನ ವ್ಯಕ್ತಪಡಿಸಿಕೊಂಡು ಇಲ್ಲಿ ಯಾಪಂತ ಎಲ್ಲ ಕಳಿಗೆ நல்ல ಕಳಿ ಕಳಿಪಂಗೆ ಬಲುವ ಕ್ರೀಡೆಯಲ್ಲಿ ನಂಗೆ ಕಳಿಪಂತದ್ದು ಭಾರಿ ಮುಖ್ಯ ಅಂತ ಅಂತೀವಿ. ಸೋಲು ಗೆಲುವು ದಂಡನೂ ಒರೇ ಥರ ಕಾಮಂತ ಅದು ನಂಗಡ ಜೀವನಕ್ಕೆ ನಾಲ್ಕೇನು ಹೋಗೋಕೆ ಕೂಡ ಭಾರಿ ಅವಶ್ಯಕ, ಪಿನ್ನ ಭಾರಿ ಸಹಾಯ ಕೂಡ. ನನ್ಗೆ ಎಲ್ಲದಕ್ಕೂ ಗೆಲುವು ಸಾಧಿಸಿರೋ ಇರೋದಿಲ್ಲ. ಕೆಲವೊಮ್ಮ ಸೋಲು ಇಪ್ಪ, ಕೆಲವೊಮ್ಮ ಗೆಲುವು ಇಪ್ಪ, ಅದೇ ಜೀವನ. ದಂಡನ ಒರೇ ಥರಕ್ಕೆ ಅಡ್ಕಂಡು ಪೋಪಕ ಮಾತ್ರ ನಂಗೆ ಯಶಸ್ಸು ಕಾಣೋಕೆ ಸಾಧ್ಯ. ಸೋತ ತಂಗಿ ಭಾರಿ ಬೇಜಾರು ಮಾಡಿಯೋ, ಗೆದ್ದ ತಂಗಿ ಭಾರಿ ಸಂತೋಷ ಪಡೋ ಈ ದಂಡು ಇಪ್ಪ. ದಂಡನೂ ಒಂದು ರೀತಿ ಪಾಲನೆ ಮಾಡಿದ್ದು ಬ್ಯಾಲೆನ್ಸ್ ಟೈಪ್ ಕೋಚಿಂಗ್ ಮಾತ್ರ ಎಲ್ಲ ರೀತಿಯೇ ನಂಗೆ ಮುಂದೆ ಬರಲು. ನಂಗಡ ಮಕ್ಕಳಲ್ಲಿ ಭಾರಿ ಪ್ರತಿಭೆ ಉಂಟು ಎಲ್ಲ ಥರ. ಈಗ ಬಾಕ್ಸಿಂಗ್ ಅಕಾಡೆಮಿ ಮಾಡಿದ್ದೀನಿ ಮನೆಯಲ್ಲಿ ನಂಗಡ ಕರ್ನಲ್ ಮುಖಾನಳ್ಳಿ ಮನುಷ್ಯ ನೀವು ಸುಮಾರು ಟ್ಯಾಲೆಂಟ್ ಉಂಟು. ಇಂಡಿಯಾ ಕಲಿಪಂತ ಈಗ ಉಂಟು ಎಂಗಳೆಲ್ಲ ನಂಗೆ ಕೋಚ್ ಮಾಡಿ ಬಂದ ಉಂಟು. ಬಾಕ್ಸಿಂಗ್ ಇಂದ ಬುದ್ಧಿತಿಕ ನಂಗಡ ಟೆನ್ನಿಸ್ ಅಕಾಡೆಮಿ ನಾನು ಮನೆಯಲ್ಲಿ ನಂಗಡ ಟೆನ್ನಿಸ್ ಇದ್ರ ಕ್ಲಬ್ ಬ್ಯಾಂಗ್ಳೂರ್ ಅನ್ನೋ ATP tournament final ನನ್ನ ಈಗ ರೋಹನ್ ಬೋಪಣ್ಣನ ಗೆಸ್ಟ್ ಆಯ್ತು. ಅಲ್ಲಿ ರೋಹನ್ ಬೋಪಣ್ಣ ನೀವು ಟೆನ್ನಿಸ್ ಅಕಾಡೆಮಿ ಮಾಡುವ ದಯವಿಟ್ಟು ಸಹಾಯ ಮಾಡಿ ನನಗೆ ಜಾಗ ಮಾಡಿ ತರಿ ನನಗೆ. ನಾನು ನನ್ನ ಜಿಲ್ಲಾಡಳಿತದಿಂದ ಜಾಗ ತಪ್ಪ ಕೈಯತ್ತ ಪೋಚಂಗಿ ನಾನೇ ಸ್ವಂತ ಜಾಗ ತಪ್ಪಿ ಬಂದು ದಯವಿಟ್ಟು ಟೆನ್ನಿಸ್ ಅಕಾಡೆಮಿನ ಮಾಡಿ ನಿಂಗೆ ಅನ್ನೋ ಮಾತನ್ನು ಮಾಡಿ. ಆಮೇಲೆ ನಾಡ ಅವಧಿದೆ ಖಂಡಿತವಾಗಿ ಆ ಟೆನ್ನಿಸ್ ಅಕಾಡೆಮಿ ಕೂಡ ಹಾಕುವಂತ ಕೆಲಸ ನಾನು ಮಾಡಿ. ನಂಗೆ ಕ್ರೀಡೆ ಪರ ಭಾರಿ ಒತ್ತು ಕೊಡ್ತೀನಿ. ಎಲ್ಲ ಕ್ರೀಡೆಯಲ್ಲೂ ಕೂಡ ನಂಗಡ ಮಕ್ಕಳು ಕಲಿಪಂತ ಸಾಮರ್ಥ್ಯ ಉಂಟು, ಪ್ರತಿಭೆ ಕೂಡ ಉಂಟು. ಅದನ್ನ ಬಳಕೆ ಮಾಡುವಂಥದ್ದನ್ನ ಮಾಡೋಣ. ಬಟ್ಟೆ ದಪ್ಪ ನಂಗಡ ಮಕ್ಕಳ ಬಟ್ಟೆ ತಪ್ಪಿ ಹೋಗಿ ಈ ಇಂಟರ್ವ್ಯೂ ನಾನು ಇದು ಸರಿಯಾದ ಅವಕಾಶ ಅಲ್ಲ, ಇಲ್ಲ ಬಗ್ಗೆ ಸುಮಾರು ತಪ್ಪೇ ನಾನು ಅದೇ ಆ ಬಟ್ಟೆ ತಪ್ಪನ್ನು ತಡ್ಕೊಂತ ಜವಾಬ್ದಾರಿ ನಂಗಡ ಎಲ್ಲರಿಗೂ ಉಂಟು. ಏನಂತ ಇದು ಫ್ಯಾಷನ್ ಅಲ್ಲ, ನಂಗೆ ಮಾಡಿ ನೋಡೋದು ನಂಗಡ ಕಲ್ಚರು ಅಲ್ಲ.
ಅದನ್ನ ಬಿಟ್ಟಿದ್ದು ನಂಗಡ ನೇರಾನ ಕಲ್ಚರ್ ಅಂತ ಹೇಳ್ತೀವಿ. ನಂಗೆ ಕಳಿಗಾರಂಗ, ನಂಗೆ ಡಿಫೆನ್ಸ್ ಉಳಂಗ, ನಂಗೆ ಆಡಳಿತದಿರೋರು ಎಲ್ಲ ರೀತಿಯಾದಂಥ ಜವಾಬ್ದಾರಿ ಇರುವಂಥ ಸ್ಥಾನಮಾನಕ್ಕೆ ಮಾಡಿದ್ದು ನಂಗೆ ಪೆದಪಡಿ ಅಂತ ಕೆಲಸ ಮಾಡೋಣ, ಆ ರೀತಿಯಾದಂಥ ಮಾಡೋಣ. ಕ್ರೀಡೆಗೆ ಒತ್ತು ಕೊಡ್ತೀನಿ ಅನ್ನುವಂಥ ಒಂದು ಆಶ್ವಾಸನೆ ತಂದಿದ್ದೀನಿ ನಾನು. ಈಗ ಎಲ್ಲ ಹೋಬಳಿಲೂ ಕೂಡ, ಈಗ 8 ಹೋಬಳಿ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಬಪ್ಪ ಎಲ್ಲ ಹೋಬಳಿಲೂ ಕೂಡ ಓರ್ ಮೈದಾನಕ್ಕೆ ಗುರುತಿಸಿದ್ದು ಅದನ್ನು ಪುನಶ್ಚೇತನ ಮಾಡೋಕ್ಕೆ ಈಗಾಗಲೇ ನಾನು ಕೆಲಸಕ್ಕೆ ಕಾಮಗಾರಿ ಚಾಲನೆ ಮಾಡಿ ಆ ಕೆಲಸಕ್ಕೆ ಮಾಡಿ ಈ ಕಾಲ ಇನ್ನು ಮುಂದೆ ಕೊಟ್ಟಂಥ ಅವಧಿಯಲ್ಲಿ ತಾಲೂಕು ಮಟ್ಟಕ್ಕೆ, ಗ್ರಾಮ ಮಟ್ಟಕ್ಕೆ ಕ್ರೀಡಾ ಮೈದಾನಕ್ಕೂ ಕೂಡ ಪುನಶ್ಚೇತನ ಮಾಡೋದು ಅಥವಾ ಪುದಿಯ ಮೈದಾನ ಮಾಡೋದು ಇಂಥ ಕೆಲಸಕ್ಕೆ ಮಾಡಿದ್ದು ಎಲ್ಲ ನೀವು ಗ್ರಾಮೀಣ ಮಟ್ಟಕ್ಕೂ ಕೂಡ ಮಕ್ಕಳಿಗೆ ಕಲಿಪಕ್ಕೆ ಅವಕಾಶ ಮಾಡಿಕೊಟ್ಟು ಮೂಲಭೂತ ಸೌಕರ್ಯ ಕೊಟ್ಟುವಂಥ ಕೆಲಸಕ್ಕೆ ಮುಂದಿನ ದಿನಕ್ಕೆ ಮಾಡೋಣ. ನಿಮ್ಮೆಲ್ಲರ ಸಹಕಾರ, ಪ್ರೀತಿ, ವಿಶ್ವಾಸ ಇದೇ ರೀತಿ ನಿನ್ನೆ ಕೂಡ ಎಲ್ಲರೂ ಕರ್ಕೊಂಡು ಇನ್ನೊಮ್ಮ ಕುಂಡ್ಯೋಳಂಡ ಹಾಕಿ ನಮ್ಮಕ್ಕೆ ಯಶಸ್ಸು ಕಟ್ಟಡೆ ನಿಮ್ಗೆಲ್ಲದೂ ತಾಯಿ ಕಾವೇರಮ್ಮ ಇದ್ದಪ್ಪ ನಲ್ಲ ಮಾಡೋದು ಆಶೀರ್ವಾದ ಮಾಡೋದು ಅಂತ ಹೇಳಿ
ಮಾಡಿ ತಿಪ್ಪಕ್ಕೆಲ್ಲ ಈ ಹಾಕಿ ನಮ್ಮನ್ನ ಸ್ಟಾರ್ಟ್ ಮಾಡೋಕ ಇಚ್ಚಕೋರ್ ಬಲ್ಲೆ ವಿಷಯ ಆಯ್ತಿಪ್ಪ ಅಂದ್ರೆ ಈ ಹಾಕಿ ನಮ್ಮ ಸ್ಟಾರ್ಟ್ ಹಾಕಕ್ಕೆ ಚೆನ್ನ ಹಿನ್ನೆಲೆ ಉಂಟು. ಪಾಂಡಂಡ ಕುಟ್ಟಣಿಗ ಹಿಂಗ ಸ್ಟೇಟ್ ಬ್ಯಾಂಕ್ 1995 ರಿಟೈರ್ ಆಯ್ತು. ಅದಾಯ್ತು ಹಿಂಗ ಸುಮಾರು ஒரு ಕಾಲ ಈಂಡ ಬಗ್ಗೆ ಚರ್ಚೆ ಮಾಡ್ಚಿ, ಚಿಂತನೆ ಮಾಡ್ಚಿ, ಅಂಗಡ ಫ್ರೆಂಡ್ಸ್, ಅಂಗಡ ಹಾಕಿರ ಅಂಗಡ ಬಲೆ ಹಾಕಿ ಕಳಿಕಾರ ಮಿನ್ಯ ಪ್ಲಸ್ ಅವ್ರು ಹಾಕಿ ಎಂಪೈರ್ ಆಯ್ತು. ಸೊ ಇನ್ನೇ ಹಿಂಗ ಸುಮಾರು ಜನ ಕೂಡ ಚರ್ಚೆ ಮಾಡೋಕ ಸುಮಾರು ಜನ ಅದು ನೆಗೆಟಿವ್ ಆಯ್ತು ಅಂಚಿ, ಇಂಥವ್ರು ನಮ್ಮೆ ಹಾಕುಕೊಳ್ಳೋದ, ನೀಕ್ ಮಂಡ್ಯ ಸರಿ ಇದೆಯಾ, ಇಂಥದೆಲ್ಲ ಪ್ರಶ್ನೆ ಬಾತು. ಆಚಿನ ಪಾಂಡಂಡ ಕುಟ್ಟಣಿಗ ಹಂಚಿ ನಾನಿದು ಡಿಸೈಡ್ ಮಾಡಿ ಮಾಡಿ ಅಂತ ಆಂಡ ಉದ್ದೇಶ ಅಂತಂದ್ರೆ ಇದು ಒಂದು ಸುಮಾರು ಒಕ್ಕಡಲ್ಲಿ ಚಿರೆ ಚಿರೆ ಭಿನ್ನಾಭಿಪ್ರಾಯ ಅಂತ ಅಣ್ಣ ತಮ್ಮನಂಗ ಆ ಬರಿ ಬರಿ ತಪ್ಪರಿ ಅಂತಲೇ ಅದನ್ನೆಲ್ಲ ಅವ್ರು ಸರಿ ಮಾಡೋಣ, ಅದು ಹಾಕಿರೋ ಮೂಲಕ ಆಡು ಮುಂದೆ ಎಂಗಳವ್ರ ಜ್ಞಾನ ಅದನ್ನಾಯ್ತು. ಈ ಹಾಕಿ ನಮ್ಮನ್ನ ಹಂಗ ಸ್ಟಾರ್ಟ್ ಮಾಡೋದು ಅವ್ರು ಮುಳಿಟ್ಟದು. ದಂಡನೆ ಇದ್ದ ಆಬ್ಜೆಕ್ಟಿವ್ ಹಿಂದೆ ಹೆಂಗಡ ಸುಮಾರು ಕೊಡುವಂಗ ಕೊರಮೆ ಪೈತು ಬಲ್ಲೆ ಸ್ಟೇಜ್ ಕಲ್ತಿತ್ತು, ರಾಷ್ಟ್ರ ಕಾಯ್ತಿಕ್ಕು ಇಲ್ಲ ರಾಜ್ಯ ಕಾಯ್ತಿಕ್ಕು ಇಲ್ಲ ಸರ್ವಿಸಸ್ ಆಯ್ತಿಕ್ಕು ಹಂಗಡ ಕಳಿನ ಎಲ್ಲ ಪೆದ ಕಡಿತಿಪ್ಪ ಪೇಪರ್ ಓದಿತಿಪ್ಪ ಆಚೆಂಗ ಹೆಂಗಡ ಇಲ್ಲಿ ಕೊಡಗಲ ಅಥವಾ ಹೆಂಗಡ ಜನಕ್ಕೆ ಕಳಿಪ ಕಂಡಿದಿಪ್ಪ. ಹಿಂಗಾಯ್ತು ಹೆಂಗಡ ಭಾರಿ ಆಸೆ ಇಂತ ಕೊರಮೆ ಕಲ್ಚರ್ ಉಳ್ಳ ಎಲ್ಲ ಬಂತು ಹೆಂಗ ಹಿಂಗಡ ಒಕ್ಕ ಕಲ್ಚದಂಗಿ ಇಲ್ಲಿ ಉಳ್ಳ ಎಲ್ಲ ಹಿಂಗಡ ಕಳಿಕಾಂಬ ಹೆಂಗಡ ಕಳಿನ ಕಂಡಿತ್ತು ಈಗ ಉಳ್ಳ ಮಕ್ಕಳೆಲ್ಲ ಅದನ್ನ ಪ್ರೋತ್ಸಾಹ ಅರ್ಕೊಂಡು ಹಾಕಿ ಕಳಿಪ ಕುಡಿಯೋದು. ಅಂಡ್ ಮೂರನೇ ಆಬ್ಜೆಕ್ಟಿವ್ ಇಂಜೆ ಇದೊರು ಪ್ಲಾಟ್ಫಾರ್ಮ್ ಮಾಡಿ ಚೆರೆ ಮಕ್ಕಕ್ಕೆ ಬಂತು ಹಾಕಿ ಕಲಿಪಕ್ಕೆ ಅನ್ನನೆ ಹೆಂಗಡ ಲೈಫ್ ಬೊಳೆಯೋ.
ಇದು ಏನಂದ್ರೆ ನಮ್ಮ ಎಂದು ಕಾಕೊಂಚಿಂಗಿ ಇದ್ಲ ಏಜ್ ರೆಸ್ಟ್ರಿಕ್ಷನ್ ಇಲ್ಲ. ஒரு ಚೆರಿಯ ಕುഞ്ഞಿ ಕಳಿಕೋಲು, ஒரு ಅಜ್ಜ ಕಳಿಕೋಲು, 80-90 ವಯಸ್ಸು ಜನನು ಕಳಿಕೋಲು. ಅದಕ್ಕೆ ವಿಶೇಷತೆ ಅಂಚಂಗಿ ஒரு ಪಣ್ಣಾಡು ಅವರ ಬಾಕಿ ಮನೆಗೆ ಇಲ್ಲ ಮಂಗಲಾನ ಮನೆಗೆ, ಸಾರಿ ಕಾಮನೆಗೆ ಅಥವಾ ಹಿಂಗ ಮಂಗಲಾನ ಮನೆಗೆ ಕಳ್ಕೊಂತವ್ರ ವ್ಯವಸ್ಥೆ. ಅಂಚೆ ಇದೇನಂಗ್ ಮಾಡಿ ಅಂಚಂಗಿ ಎಲ್ಲ ವಕ್ಕತ್ಲು 12 ಹಾಕಿ ಕಳಿಕಾರ ಕೊಟ್ಟದ್ದು ಭಾರಿ ಕಷ್ಟ. ಹಂಗಾಯ್ತು ಇಂಥವ್ರ ವ್ಯವಸ್ಥೆ ಮಾಡಿತ್ತು ಇದನ್ನ ನಮ್ಮ ಎಂದು ಮಾಡಿ ಅದ ಇಂಗಳ ಉದ್ದೇಶ ಇಂಜೆ ಇದು ಮಿನ್ನಕ್ಕೂ ಇನ್ನನೇ ಇರೋಂಡು ஒரு ಪರ್ಸನಲ್ ವಿಷಯವನ್ನು ಇಷ್ಟಪಡಿ. ಎಕ್ಕೊಲು ಏನಪ್ಪ ஒரு ಮೋಂಡ ಪಿನ್ನ ಅಪ್ಪಂಡ ಕಮ್ಯುನಿಕೇಶನ್ ಡೈರೆಕ್ಟ್ ಇಪ್ಲ ಎಕ್ಕೊಲು ಅದು ಅವನ ಥ್ರೂ ಇಪ್ಪ ಅಪ್ಪಂಗ ಮಾವಂಗ ಏನಾಗ ಅಣ್ಣಂಚಿಂಗಿ ಅವನ ಥ್ರೂ ಅಣ್ಣ ಮಾವಂಗ ಅಪ್ಪಂಗ ಏನಾಗ ಅಣ್ಣಂಚಿಂಗಿ ಅದನ್ನ ಅವನ ಥ್ರೂ ಎಣ್ಣು ಅಣ್ಣನ ಆಪಕ ಹಂಗಕ್ಕೆ ಕೈಯತ್ತ ಆಪಕ ಹಿಂಗ ಸ್ವರ್ಗಾಸಿ ಅಪ್ಪಂಗ ನಿನ್ ಚದ ಟೈಮ್ ಮಿನ್ನ ನನ್ನ ಒಪ್ಪನೆ ಕಾಕಿದ್ದ ಅಲ್ಕಿಟ್ಟೊಂದು ಕಕ್ಕೊಂಡದ್ದು ನನ್ನ ಅಣ್ಣಯ್ಯ ಕಾಕೊಂಡು ಹಂಗ ಅಂಚಿ.
ಅಂತ ಅಷ್ಟೇ ಜಿಲ್ಲಾಧಿಕಾರಿಯಾಗಿ ಬಂದಿರಲಿಲ್ಲ, ಒಂದು ಹಾಕಿ ಎಂಥೂಸಿಯಾಸ್ಟ್, ಹಾಕಿ ಫ್ಯಾನ್ ಆಗಿ ಬಂದಿದ್ದೀನಿ. ಸೊ ಈ ಕಾರ್ಯಕ್ರಮಕ್ಕೆ ಕರೆಯೋಕ್ಕೆ ಮತ್ತೆ ಈಗ ಹಾಕಿ ಆಡಕ್ಕೆ ಇನ್ವಿಟೇಷನ್ ಕೊಡೋಕ್ಕೆ ಧನ್ಯವಾದಗಳು. ನಾನು ಔಟ್ ಆಫ್ ಪ್ರಾಕ್ಟೀಸ್ ಇದ್ದೀನಿ, ಬಟ್ ಈಗ I will try my best. ಇದ್ರ ಜೊತೆಗೆ ಈ ಯುನೀಕ್ ಫಾರ್ಮ್ಯಾಟ್ ಅಲ್ಲಿ ಈಗ ಈ ಇನ್ವಿಟೇಷನ್ ಅಲ್ಲಿ ಕೂಡ ಇದೆ ಅಂತ ವರ್ಲ್ಡ್ಸ್ ಲಾರ್ಜೆಸ್ಟ್ ಹಾಕಿ ಫೆಸ್ಟಿವಲ್ ಅಂತ ಹೇಳಿದ್ರೆ ಅದು ತಪ್ಪಾಗಲ್ಲ. 360 ಟೀಮ್ಸ್ ಅನ್ನ ಈಗ ಭಾಗವಹಿಸಿದ್ದಾರೆ. ಈಗ ಒಂದು ತಿಂಗಳಿಗೆ ಈಗ ನಿರಂತರವಾಗಿ ಈ ತರದ ಮ್ಯಾಚಸ್ಗಳು ಆಗಿ ಎಲ್ಲರೂ ಭಾಗವಹಿಸಿದ್ದಾರೆ. ಎಲ್ಲ ಸಮಾಜದ ಮುಖಂಡರು ಆಗ್ಲಿ, ಬ್ಯಾಂಗ್ಳೂರಿಂದ ಅಷ್ಟು ಜನರು ಬರ್ತಾರ. ಎಲ್ಲರದ್ದು ಪೂರ್ತಿ ಫೋಕಸ್ ಈ ಹಾಕಿ ಕ್ರೀಡಾ ಮೇಲೆ ಇರ್ತದೆ ಅಂತ that is the matter of great pride. ಏಕೆಂದ್ರೆ ನಮ್ಮ ನ್ಯಾಷನಲ್ ಗೇಮ್ ಅನ್ನ ಈ ತರದ್ದು ಕಾಪಾಡಿಕೊಂಡು ಮುಂದಿನ ಪೀಳಿಗೆ ಕೊಡ್ತಾರ ಅಂದ್ರೆ ನಮ್ಮ ದೇಶದಲ್ಲಿ ಬಹಳ ಬಹಳ ಕಡಿಮೆ ಇದು ಜಾಗ ಇರ್ತದೆ ಅಂತ. ಅದರಲ್ಲಿ ನಮ್ಮ ಕೊಡಗು ಜಿಲ್ಲೆಯಲ್ಲಿ ಈ ತರದ್ದು ಆಗ್ತದೆ. ನಾನು ಕೂಡ ಕೊಡಗುದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ನನ್ಗೆ ಕೂಡ ಒಂದು ಹೆಮ್ಮೆಯ ವಿಷಯ ಇದೆ. ಏಕೆಂದ್ರೆ ನಾವು ಕೂಡ ಹಾಕಿ ಆಡಿದೆ, 20 ವರ್ಷ ಹಿಂದ್ಗಡೆ ಆಡಿದೆ ಅಂದ್ರೆ ನಮ್ಗೆ ಪ್ರತಿ ಸತಿದು ಒಂದು ಆಸೆ ಇರ್ತದೆ, ಓಕೆ ಮಕ್ಕಳಿಗೆ ಇದು ಹಾಕಿ ತೋರಿಸ್ಬೇಕು, ಮುಂದಿನ ಪೀಳಿಗೆ ಅವರು ಒಂದು ಲೆಗೆಸಿ ಕೊಡ್ಬೇಕಾಗುತ್ತೆ ಅಂದ್ರೆ. ಸೊ ಇಲ್ಲಿ ಅದು ನಾವು ನೋಡ್ತಾ ಇದ್ದೀನಿ, ನನಗೆ ಬಹಳ ಖುಷಿ ಆಗ್ತಿದೆ. I am still that teenager who would like to see more number of people just playing hockey. Winning and losing is a very different aspect of it. But just being on the field, I was telling Mr. Bopanna that only, I don't know how will I play, but just being on the field will be enough for me.
ನಾನು ನಿಮ್ಮ ಜಗದೀಶ್, Kodagu Dhwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.